ನಮ್ಮ ಮಗು ಏನೂ ಓದಲ್ಲ, ನೆನಪೇ ಇರಲ್ಲ, ಅವಳಿಗೆ ಏಕಾಗ್ರತೆಯೇ ಇರಲ್ಲ ಅನ್ನೋರು ಇದು ಬ್ರಾಹ್ಮಿ ಎಲೆ ಒಂದಲ್ಗ ಸೊಪ್ಪು ಅಂತ ಕರೀತಾರೆ. ಇದನ್ನು 3 ಎಸ್ಲು ತೊಗೊಂಡಿದ್ದೀನಿ ನಾನು. ಒಂದು ಗ್ಲಾಸ್ ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಸಕ್ಕರೆ ಬೆಲ್ಲ ಏನೂ ಹಾಕ್ತಾಯಿಲ್ಲ ನಾನು. 3 ಎಲೆನ ಆ ಹಾಲ್ಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದ್ಬಿಟ್ಟು 3/4 ಗ್ಲಾಸ್ ಹಾಕಬೇಕು. ಒಂದು ಚಿಟಿಕೆ ಅರಿಶಿನ ಹಾಕಬೇಕು. ಈ ಥರ ಮಾಡಿ ಕುಡಿಯೋದ್ರಿಂದ ಮಗುಗೆ ಏಕಾಗ್ರತೆ, ಸ್ಮರಣ ಶಕ್ತಿ ವೃದ್ಧಿಯಾಗುತ್ತೆ, ನೆನಪಿನ ಶಕ್ತಿ ಹೆಚ್ಚಿಸುತ್ತೆ. ನಾವು ದೊಡ್ಡವರು ಕೂಡ ಈ ಥರ ಮಾಡಿ ಕುಡಿಯೋದ್ರಿಂದ ನಮ್ಮ ಮಾನಸಿಕ ಒತ್ತಡ ನಿವಾರಣೆ ಆಗುತ್ತೆ. ಅಸ್ತಮಾ ಪೇಷಂಟ್ ಯಾರಾದರೂ ಇದ್ದರೆ ಈ ಥರ ಒಂದಲ್ಗ ಸೊಪ್ಪಿದ್ರೆ ಹುರಿದ್ಬಿಟ್ಟು ಚಟ್ನಿ ಈ ಥರ ಮಾಡಿ ಬಳಸ್ಬೋದು. ಹಾಗೆ ಡ್ಯಾಂಡ್ರಫ್ ಯಾರ್ಯಾರಿರುತ್ತೋ ಈ ಒಂದಲ್ಗ ಸೊಪ್ಪನ್ನ ಪೇಸ್ಟ್ ಥರ ಮಾಡಿ ಮೊಸರು ಜೊತೆ ಮೆಂತ್ಯ ಜೊತೆ ನೀಟಾಗಿ ಪೇಸ್ಟ್ ಮಾಡಿ ತಲೆಗೆ ಹಾಕೋಬೋದು. ಆಮೇಲೆ ನೆಕ್ಸ್ಟ್ ಇವಾಗ ಒಂದು ಸ್ಪೂನು ನಾನು ಜೇನುತುಪ್ಪ ತೊಗೊತಾ ಇದ್ದೀನಿ. ಜೇನುತುಪ್ಪ ಒಂದು ಗ್ಲಾಸ್ಗೆ ಹಾಕೊಂಬಿಟ್ಟು ನಾವೇನು ಕಾಯಿಸಿರ್ತೀವಲ್ಲ ಹಾಲು, ಅದಕ್ಕೆ ನೀಟಾಗಿ ಹಾಲನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನಾವು ದೊಡ್ಡವರು ಕುಡಿಬೋದು, ಮಗುಗೂ ಕೊಡ್ಬೋದು. ಒಂದು 3 ತಿಂಗಳು ಮಾಡಿ ನಿಮ್ಮ ಮಗು ಯಾಕೆ ನೆನಪಿನ ಶಕ್ತಿ ಇರಲ್ಲ ನಿಮ್ಮ ಮಗುಗೆ ನೋಡಿ.